ಮಹಾಭಾರತದ ಸಾಮಾನ್ಯ ಜ್ಞಾನ. ಭೀಷ್ಮನ ಮೂಲ ಹೆಸರು ಏನು? ಆಪ್ಷನ್ ಗಂಗದತ್ತ, ದೇವವ್ರತ, ಶಾಂತನು, ಚಿತ್ರಾಂಗದ. ಉತ್ತರ ದೇವವ್ರತ. ಅರ್ಜುನನ ಬಿಲ್ಲು ಯಾವುದು? ಆಪ್ಷನ್ ಪಿಣಾಕ, ಗಾಂಡೀವ, ಪಾಶು, ವಿಜಯ. ಉತ್ತರ ಗಾಂಡೀವ. ಭಗವದ್ಗೀತೆಯು ಯಾವ ಪರ್ವದಲ್ಲಿ ಬರುತ್ತದೆ? ಆಪ್ಷನ್ ಆದಿಪರ್ವ, ವಿರಾಟ ಪರ್ವ, ಭೀಷ್ಮ ಪರ್ವ, ಉದ್ಯೋಗ ಪರ್ವ. ಉತ್ತರ ಭೀಷ್ಮ ಪರ್ವ. ಯುಧಿಷ್ಠಿರನ ರಥದ ಧ್ವಜದಲ್ಲಿ ಯಾವ ಚಿಹ್ನೆ ಇತ್ತು? ಆಪ್ಷನ್ ಹನುಮಂತ, ನಂದಿ, ಸಿಂಹ, ಗರುಡ. ಉತ್ತರ ಭೀಷ್ಮ ಪರ್ವ. ಕರ್ಣನ ತಾಯಿ ಯಾರು? ಆಪ್ಷನ್ ಕುಂತಿ, ಗಾಂಧಾರಿ, ದ್ರೌಪದಿ, ಸತ್ಯವತಿ.
ಉತ್ತರವನ್ನು ಕಮೆಂಟ್ ಮಾಡಿ ತಿಳಿಸಿ. Please like, share, comment and subscribe to my channel.